Balu Belagundi ಮತ್ತೆ ಗಗನ ಪರ್ಫಾರ್ಮೆನ್ಸ್ ಅನ್ನ ತುಂಬಾ ಜನ ಇಷ್ಟಪಡ್ತಾರೆ. ಅದರಲ್ಲಿ ಬಾಳು ಬೆಳಗುಂದಿಯ ಪತ್ನಿ ಮಾಲಾಶ್ರೀ ಅವರು ಕೂಡ ಒಬ್ರು. ಯಾಕೆಂದ್ರೆ ಇಬ್ರು ಕೂಡ ತುಂಬಾ ಚೆನ್ನಾಗಿ ಲಾಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಈ ಕಡೆ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಸೂಪರ್ ಆಗಿ Drone prathapa ಜೊತೆ ನಡೆಸ್ತಾ ಇದ್ದಾರೆ, ಇಷ್ಟ ಆಗ್ತಾ ಇದೆ. ಇನ್ನು ಬಾಳು ಬೆಳಗುಂದಿ ಕೂಡ ಅಷ್ಟೇ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಸರಿಗಮಪ ವೇದಿಕೆ ಮೇಲೆ. ಫೈನಲ್ಸ್ ಹತ್ತಿರಗೆ ಬರ್ತಿದೆ, ಫೈನಲ್ ಗೆ ಬರುವಂತ ಎಲ್ಲಾ ಮುನ್ಸೂಚನೆಯು ಕೂಡ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ. ಹೀಗಾಗಿ ಮಾಲಾಶ್ರೀ ಅವರು ಪ್ರತಿದಿನ ಮನೇಲೇ ಇರುವಂತ ಕಾರಣ ಅವರು ವೀಕ್ಷಣೆಯನ್ನ ಮಾಡ್ತಾರೆ. ವೀಕೆಂಡ್ ಬಂತು ಅಂದ್ರೆ ಮಿಸ್ ಮಾಡದೆ ಎರಡು ಕಾರ್ಯಕ್ರಮವನ್ನ ನೋಡ್ತಾರೆ. ವೀಕೆಂಡ್ ಅಲ್ಲಿ ಒಂದೊಳ್ಳೆ ಮನೋರಂಜನೆ ವೀಕ್ಷಕರಿಗೆ ಅಂತಾನೆ ಹೇಳ್ಬೋದು. ಸರಿಗಮಪದಲ್ಲಿ ಒಳ್ಳೊಳ್ಳೆ ಸಿಂಗರ್ಸ್ ಗಳಿದ್ದಾರೆ. ಅದರಲ್ಲಿ ಪ್ರೀತಿಯ ಪತಿ ವಿಜ ಅದರಲ್ಲಿ ಪ್ರೀತಿಯ ಪತಿಯ ಬಾಳು ಬೆಳಗುಂದಿ ಅವರ ಹಾಡುಗಳು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಫ್ಯಾನ್ಸ್ ಗಳು ಕೂಡ ಇದ್ದಾರೆ ಬಾಳು ಬೆಳಗುಂದಿಗೆ. ಉತ್ತರ ಕರ್ನಾಟಕದ ಸಾಂಗ್ ಅನ್ನು ಆಡಿ ಫೇಮಸ್ ಆದ ಬಳಿಕ ಸರಿಗಮಪಗೆ ಎಂಟ್ರಿ ಕೊಟ್ಟು ಸ್ಟೇಜ್ ಮೇಲೆ ನಿಂತು ಹಾಡು ಹೇಳ್ತಾರೆ. ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಾರೆ ಬಾಳು ಬೆಳಗುಂದಿ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈಗ ಚಿರ ಪರಿಚಯ. ಇನ್ನ ಗಗನ ಅವರು ಕೂಡ ಅಷ್ಟೇ, ಜನರು ಎಲ್ಲೇ ಹೋದ್ರು ಗಗನ ಅವ್ರನ್ನ ಗುರ್ತಿಡಿದು ಮಾತನಾಡಿಸ್ತಾರೆ. ಜಾಹೀರಾತುಗಳ ಒಂದು ಬೇಡಿಕೆಯು ಕೂಡ ಗಗನ ಜಾಸ್ತಿ ಆಗಿದೆ. ಹೀಗಾಗಿ ಬಾಳು ಬೆಳಗುಂದಿಯ ಒಂದು ಪರ್ಫಾರ್ಮೆನ್ಸ್ ಜೊತೆಗೆ ಗಗನ ಅವರ ಪರ್ಫಾರ್ಮೆನ್ಸ್, ಗಗನ ಅವ್ರಿಗೆ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾರೆ ಬಾಲಶ್ರೀ Malashri Belagundi ಅವರು. ಮತ್ತೆ ಗಗನ ಅವರು ಕೂಡ ಅಷ್ಟೇ ಬಾಳು ಬೆಳಗುಂದಿಯ ಜೊತೆ ಒಂದು ಉತ್ತಮವಾದಂತಹ ಫ್ರೆಂಡ್ಶಿಪ್ ಇದೆ. ವಿಡಿಯೋ ಕಾಲ್ ಮಾಡುವ ಮೂಲಕ ಮಗುವನ್ನು ಸಹ ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ತುಂಬಾ ಅದ್ಭುತವಾದಂತ ಟ್ಯಾಲೆಂಟೆಡ್ ಇಬ್ಬರು ಕೂಡ ಅಂತಾನೆ ಹೇಳ್ಬೋದು. ಈ ಕಡೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ. ಬೇರೆ ಕಂಟೆಸ್ಟೆಂಟ್ಸ್ ಗಳಿಗಿಂತ ವಿಭಿನ್ನವಾಗಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ Drone prathapa ಮತ್ತೆ ಗಗನ. ನಿಮ್ಗೂ ಕೂಡ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಸರಿಗಮಪದಲ್ಲಿ ಬಾಳು ಬೆಳಗುಂದಿ ಗೆಲ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾರೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ Drone prathapa ಗೆಲ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾರೆ. ನಿಜಕ್ಕೂ ಕೂಡ ಯಾರ ಆಸೆ ಪೂರೈಸುತ್ತೆ ಕಾದ್ ನೋಡ್ಬೇಕು. ಮಾಲಾಶ್ರೀ ಅವರಂತೂ ಪ್ರತಿ ವೀಕೆಂಡ್ ಮಿಸ್ ಮಾಡದೆ ನೋಡ್ತಾರೆ, ಅವ್ರಿಗೂ ಕೂಡ ಖುಷಿ ಇದೆ.